ಕೋಲಾರದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಇದರ ಅಂಗವಾಗಿ ಏರ್ಪಡಿಸಿದ್ದ ಸ್ತಬ್ಧ ಚಿತ್ರಗಳ ಮೆರವಣಿಗೆಗೆ ಆದಿಚುಂಚನಗಿರಿ ಮಠದ ಚಿಕ್ಕಬಳ್ಳಾಪುರ ಶಾಖಾಮಠದ ಮಂಗಳಾನಂದ ಸ್ವಾಮೀಜಿ ಚಾಲನೆ ನೀಡಿದರು. ಬಳಿಕ ನಡೆದ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಉದ್ಘಾಟಿಸಿದರು. ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು ಮತ್ತಿತರರು ಉಪಸ್ಥಿತರಿದ್ದರು.
ಬಂದಿದ್ದಾವೆ. ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ.
ಆ ಕೆಂಪೇಗೌಡ ಅಂತಂದ್ರೆ
ಮಂಗಳಾನಂದನಾಥ ಸ್ವಾಮೀಜಿ ಕೆಂಪೇಗೌಡರು ಬೆಂಗಳೂರು ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದು ಸ್ಮರಿಸಿದರು.
ಒಂದು ಧೀಮಂತ ಒಂದು ನಾಯಕ ನಮ್ಮ ನಾಡ ಪ್ರಭು ಕೆಂಪೇಗೌಡರು. ಹಾಗೆ ಆ ಕೆಂಪೇಗೌಡರು ಅಂದ್ರೆ ಇವತ್ತು ಬೆಂಗಳೂರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿದೆ. ಆ ಪ್ರಖ್ಯಾತಿ ಆಗ್ಲಿಕ್ಕೆ ಕಾರಣ ನಮ್ಮ ಕೆಂಪೇಗೌಡರು. ಹಾಗೆ ಈ ನಮ್ಮ ಒಕ್ಕಲಿಗ ಸಮುದಾಯ, ಈ ಸಮುದಾಯದವರು ಕೂಡ ಬೆಂಗಳೂರಿಗೆ ಸಾಕಷ್ಟು ಕೊಡುಗೆ ಇದೆ. ಇವತ್ತು ಬೆಂಗಳೂರು ಇಷ್ಟೆಲ್ಲ ಡೆವಲಪ್ ಆಗಿದೆ ಅಂತಂದ್ರೆ ನಮ್ಮ ಏನು ರೈತ ಬಂಧುಗಳು ಅಥವಾ ಸಮುದಾಯದವರು ಅಲ್ಲಿ ಏನು ಜಾಗಗಳನ್ನು ಬಿಟ್ಟುಕೊಟ್ರು, ತಮ್ಮ ಜಮೀನುಗಳನ್ನು ಬಿಟ್ಟುಕೊಟ್ರು, ಅದರಿಂದ ಇವತ್ತು ಬೆಂಗಳೂರು ಇಷ್ಟೆಲ್ಲ ಬೆಳೆದಕ್ಕೆ ಅದು ಕೂಡ ನಮ್ಮ ಸಮುದಾಯದಿಂದಲೇ ಕಾರಣ ಆಗಿರ್ತಕ್ಕಂಥದ್ದು.
ಕೆಲವೇ ನಗರಗಳು ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟಿವೆ.
ಅಕ್ರಂ ಪಾಷಾ, ಬೆಂಗಳೂರು ಜಾಗತಿಕ ಮಹಾನಗರಗಳ ಪೈಕಿ ಒಂದಾಗಿದ್ದು, ನಗರ ಬೆಳೆಯಲು ಕೆಂಪೇಗೌಡರ ದೂರದೃಷ್ಟಿ ಕಾರಣ ಎಂದರು.
ಅದರ ಮುಂಚೂಣಿಯಲ್ಲಿ ನಮ್ಮ ಬೆಂಗಳೂರು ನಗರ ಇವತ್ತು ಕಾಣ್ತಿರೋದು. ಸೊ ಇಂತಹ ನಗರದ ದೂರದೃಷ್ಟಿಯನ್ನು ಇಟ್ಕೊಂಡು ನಿರ್ಮಾಣ ಮಾಡಿದಂತಹ ನಾಡಪ್ರಭು ಕೆಂಪೇಗೌಡರು ಅವರ ಕಾಲದಲ್ಲಿ ಅವರಿಗೆ ಇದ್ದಂತಹ ಒಂದು ದೂರದೃಷ್ಟಿಯಿಂದ ಇವತ್ತು ಈ ನಗರ ಇಷ್ಟು ಬೆಳೆದಿದೆ. ಕೆರೆಗಳ ಅಭಿವೃದ್ಧಿ ಇರ್ಬೋದು, ನಗರದ ನಿರ್ಮಾಣ ಇರ್ಬೋದು, ಬ್ಯೂಟಿಫಿಕೇಶನ್ ಇರ್ಬೋದು, ಪ್ರತಿಯೊಂದರ ಬಗ್ಗೆ ಸಹ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ನಗರವನ್ನು ನಿರ್ಮಾಣ ಮಾಡಿದ್ರು.
ಸುಮಾರು 64 ಪೇಟೆಗಳನ್ನು ಅಲ್ಲಿ ನಿರ್ಮಿಸಿ ವಿವಿಧ ಸಮುದಾಯದ ವೃತ್ತಿ ಕೌಶಲ್ಯಗಳಿಗೆ ಅನುಗುಣವಾಗಿ ಯಾವ ಸಂಪನ್ಮೂಲವನ್ನು ಬಳಸಿಕೊಂಡು ಎಲ್ಲ ಸಮುದಾಯದವರನ್ನ, ಅಂದರೆ ಸರ್ವ ಜನಾಂಗದವರನ್ನ ನೆಮ್ಮದಿಯಿಂದ ಬದುಕಲು ಪ್ರೋತ್ಸಾಹ ಕೊಟ್ಟಿದ್ದು ಬಹಳ ವಿಶೇಷವಾದ್ದು.
ಉಪನ್ಯಾಸಕ ನಾಗಾನಂದ ಕೆಂಪರಾಜು, ಬೆಂಗಳೂರಿನಲ್ಲಿ ಕೆಂಪೇಗೌಡರು ವೃತ್ತಿ ಆಧಾರಿತ ಪೇಟೆಗಳನ್ನು ನಿರ್ಮಿಸಿ ಎಲ್ಲ ಸಮುದಾಯಗಳು ಆರ್ಥಿಕವಾಗಿ ಸಬಲರಾಗಲು ಪ್ರೋತ್ಸಾಹಿಸುತ್ತಿದ್ದರು ಎಂದು ಹೇಳಿದರು.
ಇದು ವೃತ್ತಿ ಆಧಾರಿತ ಪೇಟೆಗಳು ಅಂತಲೇ ಹೇಳ್ಬೋದು. ಕೆಂಪೇಗೌಡರು ಅವರ ಸಮುದಾಯಕ್ಕೆ ಅನುಕೂಲವಾಗುವಂತ ಯಾವುದೇ ಪೇಟೆಗಳನ್ನ ಕಟ್ಟಲಿಲ್ಲ. ಪ್ರತಿಯೊಬ್ಬರ ಬದುಕನ್ನು ಸಹ ಹಸನುಗೊಳಿಸುವಂತಹ ಒಂದು ಉದ್ದೇಶದಿಂದ ಎಲ್ಲ ಸಮುದಾಯದವರು ನೆಮ್ಮದಿಯಿಂದ ಬದುಕಲು ಈ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು ಅನ್ನೋದನ್ನ ನಾವೆಲ್ಲರೂ ಸಹ ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ.